KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ Musukinajola ಸುಧಾರಿತ ಬೇಸಾಯ ಈ ಕುರಿತು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಕೆಪಿ ವೀರಣ್ಣ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ಕೊಡಗು ಜಿಲ್ಲೆಯಲ್ಲಿ Musukinajola ದ ಬೆಳೆಯನ್ನು ಕೂಡ ಕೆಲವು ಪ್ರದೇಶದಲ್ಲಿ ಬೆಳೀತಾರೆ. ಇವತ್ತು ಈ Musukinajola ದ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದಂಥ ಕೆ ಪಿ ವೀರಣ್ಣ ಅವರು. ನಮಸ್ಕಾರ ವೀರಣ್ಣ ಅವರೇ.
ಸರ್ ನಮಸ್ತೆ. ನಮಸ್ಕಾರ ಸರ್, ನಮಸ್ಕಾರ ತಮಗೂ.
ವೀರಣ್ಣ ಅವರೇ, Musukinajola ದ ಬೆಳೆಯ ಪ್ರಾಮುಖ್ಯತೆಯ ಬಗ್ಗೆ ಸ್ವಲ್ಪ ಹೇಳ್ತೀರಾ ನಮ್ಮ ಕೇಳುಗರಿಗೆ?
ಹಾ ಸರಿ ಸರ್. ಈ ಮುಸ್ಕಿನ ಜೋಳನ ನಾವು ಸಂಕರಣ ಮುಸ್ಕಿನ ಜೋಳ ಅಂತೀವಿ, ಹೈಬ್ರಿಡ್ ಮುಸ್ಕಿನ ಜೋಳ ಅಂತ ಕರಿತೀವಿ, ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ಗೋವಿನ ಜೋಳ ಅಂತ ಕರಿತೀವಿ.
ಹೌದು.
ಈ ಮುಸ್ಕಿನ ಜೋಳನ ಧಾನ್ಯಗಳ ರಾಣಿ ಅಂತ ಸಹ ಕರಿತೀವಿ.
ಹ್ಮ್
ಕಾರಣ ಏನಪ್ಪಾ ಅಂತಂದ್ರೆ ಈ ಧಾನ್ಯಗಳಲ್ಲಿ ಅತಿ ಹೆಚ್ಚಿನ ಇಳುವರಿ ಕೊಡುವಂತ ಸಾಮರ್ಥ್ಯ ಈ ಒಂದು ಬೆಳೆಗಿದೆ.
ಹೌದು.
ಮತ್ತೆ ಈ ಮುಸ್ಕಿನ ಜೋಳದಿಂದ ಅನೇಕ ಈಗ ಇಂಡಸ್ಟ್ರಿಗಳು ಬಹಳಷ್ಟು ಇದರ ಮೇಲೆ ಅವಲಂಬನೆ ಆಗಿದೆ.
ಹ್ಮ್
ನಮ್ಮ ಪಶು ಆಹಾರ ಇರ್ಬೋದು, ಕುಕ್ಕುಟೋದ್ಯಮ ಅಂತೂ ಈ ಮುಸ್ಕಿನ ಜೋಳದ ಮೇಲೆನೆ ನಿಂತಿದೆ. ಜೊತೆಗೆ ಅನೇಕ ಒಂದು ಆಹಾರ ಪದಾರ್ಥಗಳನ್ನು ಸಹ ಇದನ್ನ ಮುಸ್ಕಿನ ಜೋಳದ ಒಂದು ಕಾಳನ್ನ ಉಪಯೋಗಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಿನದಾಗಿ ಬೆಳೀತಿದ್ದಾರೆ. ಅದರಲ್ಲೂ ಸಹ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸೋಮವಾರಪೇಟೆ ತಾಲೂಕು ಮತ್ತೆ ಕುಶಾಲನಗರ ತಾಲೂಕಿನಲ್ಲಿ ಒಟ್ಟು ಒಂದು ಹತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ಈ ಒಂದು ಮುಸ್ಕಿನ ಜೋಳ ಬೆಳೆಯನ್ನ ಬೆಳೀತಾ ಇದ್ದಾರೆ.
ಅಂದರೆ ತಾವು ತಿಳಿಸಿದಾಗೆ ಇದು ಅತಿ ಹೆಚ್ಚು ಇಳುವರಿಯನ್ನು ಕೊಡುವಂಥ ಬೆಳೆ ಅಂತ ಹೇಳ್ಬೋದು ಮುಸ್ಕಿನ ಜೋಳ. ಅದಕ್ಕೆ ಇದನ್ನ ಪವಾಡದ ಬೆಳೆ ಅಂತ ಕೂಡ ಕರೀತಾರೆ, ಮಿರಾಕಲ್ ಕ್ರಾಪ್ ಅಂತ ಕೂಡ ಕರೀತಾರೆ.
ಹೌದು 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 ಸರ್, ಹೌದು.
ಇನ್ನು ಮುಖ್ಯವಾಗಿ ನಮ್ಮ ಕೊಡಗು ಜಿಲ್ಲೆಗೆ ಬಂದರೆ ಯಾವ ತಿಂಗಳಿನಲ್ಲಿ ಬಿತ್ತನೆ ಮಾಡ್ಕೊಳ್ಳೋದಕ್ಕೆ ಸೂಕ್ತ ಅಂತೀರಿ?
ಈಗ ಕೊಡಗು ಜಿಲ್ಲೆಯಲ್ಲಿ ವಿಶೇಷ ಮುಂಗಾರು ಹಂಗಾಮಿನೆಲ್ಲ ಬೆಳೆಯೋದಾದ್ರೆ ಅವರು ಮೇ ತಿಂಗಳಿಂದ ಜುಲೈ ತಿಂಗಳವರೆಗೂ ಬಿತ್ತನೆ ಮಾಡ್ಕೋಬಹುದು.
ಹ್ಮ್
ಹಿಂಗಾರು ಹಂಗಾಮಿಗೆ ಹೋಗೋದಾದ್ರೆ ಅವರು ಸೆಪ್ಟೆಂಬರ್ ಇಂದ ಅಕ್ಟೋಬರ್ ತಿಂಗಳವರೆಗೂ ಬಿತ್ತನೆ ಮಾಡ್ಕೋಬಹುದು. ಬೇಸಿಗೆ ಹಂಗಾಮಲ್ಲೂ ಸಹ ಅವರು ಜನವರಿಯಿಂದ ಫೆಬ್ರವರಿವರೆಗೂ ನೀರಾವರಿ ಸೌಲಭ್ಯ ಇರೋಂಥವ್ರು ಬೆಳ್ಕೋಬಹುದು.
ಇನ್ನು ಮುಖ್ಯವಾಗಿ ಈ ಮಣ್ಣಿನ ಒಂದು ಸೂಕ್ತತೆಗೆ ಬಂದರೆ ಮಣ್ಣು ಯಾವ ರೀತಿ ಇದ್ರೆ ಒಳ್ಳೇದು ಅಂತಾರೆ ಮುಸ್ಕಿನ ಜೋಳದ ಬೆಳೆಗೆ?
ಮುಸ್ಕಿನ ಜೋಳ ಬೆಳೆಗೆ ಎಲ್ಲಾ ಮಣ್ಣಿನ ಪ್ರದೇಶದಲ್ಲೂ ಸಹ ಬೆಳಿಬೋದಾಗಿದೆ. ಆದಾಗ್ಯೂ ಸಹ ಒಂದು ಮರಳು ಮಿಶ್ರಿತ ಗೋಡು ಮಣ್ಣಿನಲ್ಲಿ ಬಹಳ ಚೆನ್ನಾಗಿ ಬೆಳಿಬಹುದು ಸರ್. ಇದನ್ನ
ಹ್ಮ್ ಅಂದ್ರೆ ಕೊಡಗು ಜಿಲ್ಲೆಯಲ್ಲೂ ಕೂಡ ಅಂತ ಮಣ್ಣಿನ ಲಭ್ಯತೆ ಇದೆ ಅಂತಾರೆ ಕುಶಾಲನಗರ ತಾಲೂಕು.
ಲಭ್ಯತೆ ಇದೆ.
ಹಾ ಹಾ ಇನ್ನು ನಾವು ಈ ಮುಸ್ಕಿನ ಜೋಳನ ಬೆಳೆಯುವಾಗ ಮುಖ್ಯವಾಗಿ ಗಮನಿಸುವಂತ ಒಂದು ಅಂಶ ಅಂದ್ರೆ ತಳಿಗಳು.
ಹೌದು.
ವಿಶೇಷವಾಗಿ ಇವತ್ತು ಸಂಕರಣ ತಳಿಗಳನ್ನೇ ನಾವು ಹೆಚ್ಚಾಗಿ ಬಳಸ್ಕೊಳ್ತಾ ಇದ್ದೀವಿ. ಯಾವ್ಯಾವ ತಳಿಗಳು ನಮ್ಮ ರೈತ ಬಾಂಧವರಿಗೆ ಲಭ್ಯವಿದಾವೆ ಮುಸ್ಕಿನ ಜೋಳದ ಬೆಳೆಯನ್ನು ಬೆಳೆಯೋದಕ್ಕೆ?
ಈಗ ಮುಸ್ಕಿನ ಜೋಳ ಬಿತ್ತನೆ ಬೀಜ ಒಂದು ಆಯ್ಕೆ ಮಾಡೋಕ್ಕಿಂತ ಮುಂಚೆ ಒಂದ್ ಎರಡ್ ಮೂರು ಅಂಶ ರೈತರು ಗಮನದಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್
ನೀರಾವರಿ ಸೌಲಭ್ಯ ಇರೋಂತ ರೈತರು ದಯಮಾಡಿ ನೀರಾವರಿಗೆ ಸೂಕ್ತವಾದಂತ ತಳಿಗಳನ್ನೇ ಆಯ್ಕೆ ಮಾಡ್ಕೋಬೇಕು.
ಹ್ಮ್
ಅಥವಾ ಮಳೆ ಆಶ್ರಿತದಲ್ಲಿ ಬೆಳೆಯಂತ ರೈತರು ಮಳೆ ಆಶ್ರಿತಕ್ಕೆ ಸೂಕ್ತವಾದಂತ ತಳಿಗಳನ್ನೇ ಆಯ್ಕೆ ಮಾಡ್ಕೋಬೇಕು. ಕಾರಣ ಏನಪ್ಪಾ ಅಂತಂದ್ರೆ ನೀರಾವರಿಗೆ ಸೂಕ್ತವಾದ ತಳಿಗಳನ್ನ ಏನಾದ್ರೂ ಅವರು ಮಳೆ ಆಶ್ರಿತದಲ್ಲಿ ಬೆಳೆದ್ರೆ ಅಕಸ್ಮಾತ್ ಆಗಿ ಏನಾದ್ರು ಮಳೆ ಕೊರತೆ ಅಥವಾ ತೇವಾಂಶ ಕೊರತೆ ಆದಾಗ ಇಳುವರಿಯಲ್ಲಿ ಕಡಿಮೆ ಆಗುತ್ತೆ. ಸೊ ಇದನ್ನ ಒಂದು ರೈತರು ಗಮನದಲ್ಲಿ ಇಟ್ಕೋಬೇಕು.
ಓಹೋ
ಇನ್ನು ತಳಿಗಳಿಗೆ ಬಂದಾಗ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯದಲ್ಲಿ ಈ ಬಿತ್ತನೆ ಬೀಜಗಳು ಸಿಗ್ತವೆ. ಈ ಹೇಮ ಅಂತ ಒಂದು ತಳಿ ಇದೆ, ನಿತ್ಯಶ್ರೀ ಅಂತ ಒಂದು ತಳಿ ಇದೆ, ಎಂ ಎ ಎಚ್ ಹದಿನಾಲ್ಕು ಡ್ಯಾಶ್ ಐದು ಅಂತ. ಇವು ಮೂರು ತಳಿಗಳು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ವತಿಯಿಂದ ಸಿಗ್ತವೆ. ಇವನ್ನ ನಾವು ಮುಂಗಾರು ಹಂಗಾಮಿನಲ್ಲಿ ಬೆಳೆಯೋದಾದ್ರೆ ಅವರು ಮೇ ಮತ್ತು ಜುಲೈ ತಿಂಗಳಲ್ಲಿ ಬೆಳಿಬಹುದು.
ಈ ಮೂರು ತಳಿಗಳದ್ದು ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಅಂಗಮಾರಿ ರೋಗ, ಇಂಗ್ಲಿಷ್ ಅಲ್ಲಿ ಬ್ಲೈಟ್ ಅಂತ ಕೇಳ್ತೀವಿ, ಕೇದಿಗೆ ರೋಗ ಡೌನಿ ಮಿಲ್ಡ್ಯೂ ಅಂತ ಹೇಳ್ತೀವಿ, ಮತ್ತೆ ತುಕ್ಕು ರೋಗ ರಸ್ಟ್.
ಹ್ಮ್
ಈ ಮೂರು ರೋಗಗಳಿಗೆ ಈ ಒಂದು ತಳಿಗಳು ನಿರೋಧಕ ಶಕ್ತಿ ಹೊಂದಿದೆ. ಇನ್ನು ಜೊತೆಗೆ ಏನಪ್ಪಾ ಅಂತಂದ್ರೆ ಬಹಳಷ್ಟು ರೈತರು ಈಗ ಪಶು ಸಂಪತ್ತು ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾ ಇರುವಂತ ರೈತರು ಈ ಒಂದು ತಳಿಗಳನ್ನ ಬೆಳೆದಿದ್ದೇ ಆದಲ್ಲಿ ಕಟಾವು ಬಂದಾಗೂ ಸಮೇತ ಎಲೆಗಳು ಹಸಿರಾಗಿರ್ತವೆ.
ಹ್ಮ್ ಹ್ಮ್
ಸೊ ಕಟಾವಿನ ಹಂತದಲ್ಲೂ ಸಹ ಈ ಒಂದು ಎಲೆನ ಕಿತ್ತು ರಾಸುಗಳಿಗೆ ನೀಡಿದಲ್ಲಿ ಒಂದು ಹಾಲಿನ ವೃದ್ಧಿ ಸಮೇತ ಆಗುತ್ತೆ.
ಹ್ಮ್ ಆದ್ದರಿಂದ ಹ್ಮ್
ಇನ್ನು ವಿಶೇಷವಾಗಿ ಈ ಕೃಷಿ ವಿಶ್ವವಿದ್ಯಾಲಯ ತಳಿ ಬಿಟ್ಟು ಇನ್ನ ನಮ್ಮ ಪ್ರೈವೇಟ್ ಕಂಪ್ನಿಗೆ ಬಹಳಷ್ಟು ತಳಿಗಳಿದಾವೆ. ವಿಶೇಷವಾಗಿ ಕಾವೇರಿ, ಗಂಗಾ ಕಾವೇರಿ, ನುಜುವಿಡು, ಸಿ ಪಿ ಸೀಡ್ಸು ಈ ತರದವು ಇನ್ನು ಅನೇಕ ಖಾಸಗಿ ಕಂಪ್ನಿಗಳಿದಾವೆ.
ಹ್ಮ್
ರೈತರು ತಮ್ಮ ಹೊಲ ಮತ್ತೆ ನೀರಾವರಿ ಸೌಲಭ್ಯ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಅದಕ್ಕೆ ತಕ್ಕನಾದ ಒಂದು ತಳಿಗಳನ್ನ ಮಾರ್ಕೆಟ್ ಅಲ್ಲಿ ಕೊಂಡ್ಕೋಬೇಕಂತಂದು ನಾವು ತಿಳಿಸ್ತೇವೆ.
ಹ್ಮ್ ಅಂದ್ರೆ ಮುಂಗಾರಿನಲ್ಲೂ ಕೂಡ ನೀರಾವರಿ ಆಶ್ರಯದಲ್ಲಿ ಬೆಳೀತಾರ ಈ ಮುಸ್ಕಿನ ಜೋಳವನ್ನ?
ನಮ್ಮ ಕೊಡಗು ಭಾಗದಲ್ಲಿ ಮಳೆ ಚೆನ್ನಾಗಿ ಆಗದಿರೋದ್ರಿಂದ ನೀರಾವರಿ ತರನೇ ಬೆಳಿಬೋದು ಇದನ್ನ.
ಹ್ಮ್ ಸಾಕಷ್ಟು ಮಳೆ ಬರ್ತಾ ಇರೋದ್ರಿಂದ ಇಲ್ಲೇನು ಸಮಸ್ಯೆ ಆಗಲ್ಲ.
ಹೌದು, ಸಮಸ್ಯೆ ಆಗಲ್ಲ.
ಈಗ ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಈ ಹೈಬ್ರಿಡ್ ಬೀಜಗಳನ್ನೇ ಬಳಸ್ಕೊಳ್ಳೋದ್ರಿಂದ, ಅದರಲ್ಲೂ ಈ ಖಾಸಗಿ ಕಂಪನಿಗಳ ಒಂದು ಬೀಜಗಳನ್ನ ಕೊಂಡ್ಕೊಳ್ಳುವಾಗ ಏನಾದರೂ ಎಚ್ಚರಿಕೆ ವಹಿಸಬೇಕಾಗತ್ತಾ?
ಹೌದು, ಈಗ ನಮ್ಮ ಕರ್ನಾಟಕ ಸರ್ಕಾರನೇ ಒಂದು ಮಾನದಂಡ ಮಾಡಿಬಿಟ್ಟಿದೆ.
ಹ್ಮ್
ಯಾವುದೇ ಒಂದು ಮುಸ್ಕಿನ ಜೋಳನ ರೈತರಿಗೆ ನೀವು ವಿತರಣೆ ಮಾಡೋಕ್ಕಿಂತ ಮುಂಚೆ ಕಡ್ಡಾಯವಾಗಿ ಮೆಟಲಾಕ್ಸಿಲ್ ಒಂದು ರಾಸಾಯನಿಕದ ಬೀಜೋಪಚಾರ ಮಾಡಿನೇ ರೈತರು ಕೊಡ್ಬೇಕಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದೊಂದು ರೈತರಿಗೆ ಅನುಕೂಲ ಆಗಿದೆ. ಯಾವುದೇ ರೈತರು ರಾಸಾಯನಿಕ ಉಪಚಾರನ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಆದರೆ ಅವರು ಜೈವಿಕ ಗೊಬ್ಬರಗಳನ್ನ ಉಪಚಾರ ಮಾಡಬೇಕಾಗ್ತದೆ ಬಿತ್ತನೆ ಬೀಜ ಖರೀದಿ ಮಾಡಿದ ನಂತರ.
ಹಾಂ
ಉದಾಹರಣೆಗೆ ಅಜಿಟೋಬ್ಯಾಕ್ಟರ್ ಅಂತ ಇದೆ, ಪಿ ಎಸ್ ಬಿ ಅಂತ ಇದೆ, ಅಂದ್ರೆ ಫಾಸ್ಫರಸ್ ಸಾಲ್ಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಇದೆ, ವ್ಯಾಮ್ ಅಂತ ಇದೆ.
ಹ್ಮ್ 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 ಹ್ಮ್
ಇವು ಮೂರು ಸೂಕ್ಷ್ಮಾಣು ಜೀವಿಗಳು.
ಹಾಂ
ಇವನ್ನ ಒಂದ್ ಎಕರೆಗೆ ಆರ್ ಕೆಜಿ ಬಿತ್ತನೆ ಬೀಜ ಬೇಕಂತಂದ್ರೆ ಕೇವಲ ಒಂದು ಇನ್ನೂರು ಗ್ರಾಮ್ನಷ್ಟು ಜೈವಿಕ ಗೊಬ್ಬರಗಳನ್ನ ತಗೊಬಂದು ಬೀಜೋಪಚಾರ ಮಾಡಿ ಅವರು ಬಿತ್ತನೆಗೆ ಬಳಸಿದ್ದಾದಲ್ಲಿ ಸಾರಜನಕ ಮತ್ತು ರಂಜಕದ ಪ್ರಮಾಣನ ಸ್ವಲ್ಪ ಕಡಿಮೆ ಮಾಡಬಹುದು.
ಹ್ಮ್
ಇದರಿಂದ ರೈತರಿಗೆ ಆರ್ಥಿಕ ಹೊರೆ ಕಡಿಮೆ ಆಗುತ್ತೆ.
ಅಂದರೆ ಈಗ ತಾವು ಅಸ್ಟೋಬ್ಯಾಕ್ಟರು ಮತ್ತು ರಂಜಕವನ್ನು ಕರಗಿಸುವಂಥ ಗೊಬ್ಬರ ಪಿ ಎಸ್ ಬಿ ಅಂತ ತಾವು ತಿಳಿಸಿದ್ರಿ, ಮತ್ತು ವ್ಯಾಮ್ ಅಂತ ಹೇಳಿದ್ರಿ.
ಪಿ ಎಸ್ ಬಿ ಹೌದು,
ಇವೆಲ್ಲ ಎಲ್ಲಿ ಸಿಗ್ತಾವೆ ನಮ್ಮ ರೈತ ಬಾಂಧವರಿಗೆ ಅಂತೀರಿ?
ಇವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಅಂತ ಸಿಗುತ್ತೆ, ಅಥವಾ ಕೊಡಗಿನಲ್ಲೂ ನಮ್ದು ಯೂನಿವರ್ಸಿಟಿದು ಒಂದು ಬ್ರಾಂಚ್ ಇದೆ, ಸೊ ಅಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ
ಅಥವಾ ನೀವು ಮಾರ್ಕೆಟ್ ಅಲ್ಲಿ ಹೇಳಿದ್ರೆ ಅವರು ತರಿಸ್ಕೊಡ್ತಾರೆ, ಡೀಲರ್ಗೂ ತರಿಸ್ಕೊಡ್ತಾರೆ.
ಹ್ಞೂ
ನಮ್ಮ ಕೃಷಿ ಇಲಾಖೆಗೆ ಬಂದು ಕೇಳಿದ್ರೆ ರೈತ ಸಂಪರ್ಕ ಕೇಂದ್ರದಲ್ಲಿ ನಮ್ಮಲ್ಲೂ ಇರುತ್ತೆ.
ಹ್ಞೂ
ಸೊ ಹಾಗಾಗಿ ಈ ಒಂದು ಸೌಲಭ್ಯನ ಬಳಸ್ಕೊಳ್ಳಕ್ಕೆ ನಾನು ಕೇಳ್ಕೊಳ್ತೇನೆ ರೈತರನ್ನ.
ಅಂದರೆ ಈ ಜೈವಿಕ ಗೊಬ್ಬರಗಳನ್ನು ಹೇಗೆ ಉಪಚಾರ ಮಾಡೋದು ಅಂತೀರಿ ಬೀಜಕ್ಕೆ?
ಬೀಜಕ್ಕೆ ಇದು ಉಪಚಾರ ಮಾಡೋದು ಬಹಳ ಈಸಿ.
ಹ್ಞೂ
ಈಗಾಗಲೇ ರಾಸಾಯನಿಕ ಬೀಜೋಪಚಾರ ಆಲ್ರೆಡಿ ಮಾಡಿರೋದ್ರಿಂದ ಏನೇ ಆಗ್ಲಿ ಒಂದು ಬೀಜೋಪಚಾರ ಮಾಡ್ಬೇಕಾದ್ರೆ ಜೈವಿಕ ಗೊಬ್ಬರಗಳ ಬೀಜೋಪಚಾರ ಮಾಡೋದಕ್ಕಿಂತ ಮುಂಚೆನೆ ರಾಸಾಯನಿಕ ಔಷಧಿಗಳನ್ನ ಬೀಜೋಪಚಾರ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಈ ಮುಸ್ಕಿನ ಜೋಳದಲ್ಲಿ ಈ ಒಂದು ಸಮಸ್ಯೆ ರೈತರಿಗಿಲ್ಲ. ಆಲ್ರೆಡಿ ರಾಸಾಯನಿಕದ ಒಂದು ಬೀಜೋಪಚಾರ ಮಾಡಿರೋದ್ರಿಂದ ಜೈವಿಕ ಗೊಬ್ಬರಗಳನ್ನ ಒಂದು ಬೀಜೋಪಚಾರ ಮಾಡುವುದು ಏನಪ್ಪಾ ಅಂತಂದ್ರೆ, ಇದನ್ನ ಬಿತ್ತನೆಗಿಂತ ಮುಂಚೆ ಸ್ವಲ್ಪ ಬೆಲ್ಲದ್ದು ತಿಳಿ ನೀರ್ ತರ ಸ್ವಲ್ಪ ಬಿಸಿ ಮಾಡ್ಕೊಂಡು ಅಂಟಂಟು ಬರಂಗೆ ಮಾಡ್ಕೋಬೇಕು.
ಹ್ಞೂ
ಸೊ ಆ ತರ ಮಾಡ್ಕೊಬಿಟ್ಟು ಒಂದು ಗೋಣಿಚೀಲದಲ್ಲಿ ಮೇಲ್ಗಡೆ ಒಂದು ಬಿತ್ತನೆ ಬೀಜನ ಹರಡ್ಬಿಟ್ಟು ಸ್ವಲ್ಪ ಅಂಟು ಬರೋಂತ ಒಂದು ಬೆಲ್ಲದ ನೀರ್ನ ಚಿವುಟ್ಸ್ಬಿಟ್ಟು ಅದ್ರ ಮೇಲೆ ಈ ಪುಡಿನ ಇನ್ನೂರು ಗ್ರಾಮ್ ಒಂದು ಪುಡಿ ಸಿಗುತ್ತೆ ಜೀವಾಣು ಗೊಬ್ಬರಗಳು, ಅದ್ ಮೇಲ್ಗಡೆ ಎಲ್ಲ ಚಿವುಟ್ಸ್ಬಿಟ್ಟು ಬಿತ್ತನೆ ಬೀಜದ ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಹಿಂಗ್ ಮಾಡ್ಬಿಟ್ಟು ನೆರಳಿನಲ್ಲೇ ಒಂದ್ ಗಂಟೆ ಎರಡು ಗಂಟೆ ಹೊತ್ತು ಒಣಗಿಸ್ಬಿಟ್ಟು ಆನಂತರ ಬಿತ್ತನೆಗೆ ಉಪಯೋಗಿಸ್ಬೋದು.
ಹ್ಞೂ ಹ್ಮ್ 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 ಅಂದರೆ ಒಂದು ಎಕರೆ ಬೇಸಾಯ ಮಾಡ್ಕೋಬೇಕು ಅಂದರೆ ಎಷ್ಟು ಬಿತ್ತನೆ ಬೀಜ ಬೇಕಾಗುತ್ತೆ ಅಂತೀರಿ?
ಒಂದು ಎಕರೆಗೆ ಆರು ಕೆಜಿ ಸಾಕಾಗುತ್ತೆ Musukinajola.
ಆರು ಕಿಲೋಗ್ರಾಮ್ನಷ್ಟು ಬಿತ್ತನೆ ಬೀಜ ಬಳಸ್ಕೋಬೇಕು ನಾವು.
ಹೌದು.
ಆಮೇಲೆ ಬಿತ್ತನೆಗೆ ಜಮೀನನ್ನು ಹೇಗೆ ತಯಾರು ಮಾಡ್ಕೋಬೇಕಾಗತ್ತೆ?
ಈಗ ಬಿತ್ತನೆಗೆ ಬಹಳ ಮುಖ್ಯವಾದಿದ್ದು ಜಮೀನುನ ಒಂದು ಭೂಮಿ ಸಿದ್ಧತೆ ಮಾಡ್ಕೊಳ್ಳೋದು.
ಹ್ಞೂ
ಈ ಕಡೆ ಎಲ್ಲ ಈಗ ಟ್ರ್ಯಾಕ್ಟರ್ ಇರೋದ್ರಿಂದ ಒಂದು ಬಾರಿ ಕಲ್ಟಿವೇಟರ್ ಮೂಲಕ ಒಂದು ಉಳುಮೆ ಮಾಡ್ಬಿಟ್ಟು ಆ ನಂತರ ರೋಟೋವೇಟರ್ ಮೂಲಕ ಒಂದು ಉಳುಮೆ ಮಾಡಿದ್ರೆ ಬಹಳ ಸೂಕ್ತ ಇರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಅಥವಾ ಎತ್ತುಗಳ ಮುಖಾಂತರ ಮಾಡೋದಾದ್ರೆ ಎರಡ್ ಸರಿ ಉಳುಮೆ ಮಾಡ್ಬಿಟ್ಟು ಆನಂತರ ಒಂದ್ ಸರಿ ಕುಂಟೆ ಅಂದ್ರೆ ಕಳೆ ತೆಗೆಯೋದು ಇದಿರುತ್ತಲ್ಲ, ಸೊ ಒಂದು ಕುಂಟೆನ ಹೊಡಿಬೇಕಾಗತ್ತೆ.
ಹ್ಞೂ
ಈ ತರ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಒಟ್ಟಿಗೆ ಬಿತ್ತನೆಗಿಂತ ಮುಂಚೆ ಮಣ್ಣಿನಲ್ಲಿ ಯಾವುದೇ ತರದ ಒಂದು ಎಂಟೆ ಅಥವಾ ಮಣ್ಣಿನ ಉಂಡೆಗಳು ಇರದಂತೆ ನೋಡ್ಕೋಬೇಕು.
ಹ್ಞೂ ಹ್ಞೂ
ಮಣ್ಣು ಹಿಡ್ಕೊಂಡ್ರೆ ಉದ್ರುದ್ರಾಗಿ ಇರಂಗೆ ಭೂಮಿ ಸಿದ್ಧತೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಮತ್ತೆ ಭೂಮಿ ಸಿದ್ಧತೆ ಮಾಡ್ಕೊಂತ ಸಂದರ್ಭದಲ್ಲಿ ಎಕರೆಗೆ ತಪ್ಪದೆ ಒಂದು ಮೂರು ಟನ್ ಸಾವಯವ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರ ಅಥವಾ ಸಿಟಿ ಕಾಂಪೋಸ್ಟ್ ನ ಬಿತ್ತನೆಗಿಂತ ಮೂರು ವಾರಗಳ ಮುಂಚೆನೆ ಭೂಮಿಗೆ ಸೇರಿಸ್ಬೇಕು.
ಹ್ಞೂ ಹ್ಞೂ
ಇದನ್ನ ಮಾತ್ರ ದಯಮಾಡಿ ರೈತರು ಯಾರೂ ಮರಿಬಾರದು.
ಹ್ಞೂ ಹ್ಞೂ ಹ್ಞೂ
ಬರೇ ಗೌರ್ಮೆಂಟ್ ಗೊಬ್ಬರ ಅಥವಾ ಅಂಗಡಿಯಲ್ಲಿರೋ ಗೊಬ್ಬರ ಮಾತ್ರ ತಂದಾಕ್ತಾರೆ. ಸೊ ಇದರಿಂದ ಇಳುವರಿ ಕಡಿಮೆ ಆಗ್ತೈತೆ ಇತ್ತೀಚಿನ ದಿನಗಳಲ್ಲಿ. ದಯಮಾಡಿ ಈ ಒಂದು ತಿಪ್ಪೆ ಗೊಬ್ಬರನ ಬಳಸಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಜೊತೆಗೆ ಈ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಯಾವುದೇ ಕಳೆಗಳು ಇಲ್ಲದಂತೆ ನೋಡ್ಕೋಬೇಕು. ಅಕಸ್ಮಾತ್ ಏನನ್ನ ಭೂಮಿನಲ್ಲಿ ಕಳೆ ಬಂದಿದ್ರೆ ಮತ್ತೆ ಅವರು ರೋಟೋವೇಟರ್ ಹೊಡೆಯೋದು ಅಥವಾ ಕುಂಟೆ ಹೊಡೆಯೋದು ಮಾಡ್ಬಿಟ್ಟು ಕಳೆ ಇಲ್ದಂತೆ ನೋಡ್ಕೋಬೇಕಂತಂದು ಕೇಳ್ಕೊಳ್ತೇನೆ.
ನಾವು ಒಂದ್ಸರಿ ಬಿತ್ತನೆ ಬೀಜವನ್ನು ತಯಾರು ಮಾಡ್ಕೊಂಡ್ಮೇಲೆ ಎಷ್ಟು ಅಂತರದಲ್ಲಿ ಬೀಜಗಳನ್ನು ಬಿತ್ತಬೇಕಾಗತ್ತೆ?
ಮುಸ್ಕಿನ ಜೋಳನ ಸಾಲು ಪದ್ಧತಿಯಲ್ಲಿ ನಾವು ಬಿತ್ತನೆ ಮಾಡೋದ್ರಿಂದ ಒಂದು ಸಾಲಿದ್ದ ಇನ್ನೊಂದು ಸಾಲಿಗೆ ಅರವತ್ತು ಸೆಂಟಿಮೀಟರ್ ಇರಬೇಕು ಅಥವಾ ಎರಡಡಿ ದೂರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸಾಲುಗಳಲ್ಲಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಮೂವತ್ತು ಸೆಂಟಿಮೀಟರ್ ದೂರ ಇರಬೇಕು ಅಥವಾ ಒಂದಡಿ ದೂರ ಇರಬೇಕು.
ಹ್ಞೂ
ಈ ರೀತಿ ಮಾಡಿದ್ದೆ ಆದಲ್ಲಿ ಅವ್ರಿಗೆ ಅಂತರ ಬೇಸಾಯ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ, ನೀರಾವರಿ ಅಥವಾ ನೀರು ಏನಾರ ಆಯ್ಸಿದ್ರೆ ಅದಕ್ಕೂ ಅನುಕೂಲ ಆಗುತ್ತೆ, ಬೇರೆ ಏನಾದ್ರೂ ಔಷಧಿ ಹೊಡಿಬೇಕಾದ್ರೂ ಅದಕ್ಕೂ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಒಳ್ಳೆ ಗಾಳಿ ಬೆಳಕು ಇರೋದ್ರಿಂದ ರೋಗ ಕೀಟಗಳು ಸಮಸ್ಯೆ ಸಮೇತ ಕಡಿಮೆ ಆಗುತ್ತೆ.
ಈ ಬಿತ್ತನೆ ಮಾಡೋ ಸಂದರ್ಭದಲ್ಲಿ ರಾಸಾಯನಿಕ ಗೊಬ್ಬರ ಏನಾದರೂ ಕೊಡಬೇಕಾಗತ್ತಾ?
ಹೌದು, ರಾಸಾಯನಿಕ ಗೊಬ್ಬರ ಕೊಡ್ಬೇಕಾಗತ್ತೆ. ಇದರಲ್ಲಿ ನೀರಾವರಿ ಅಂತಂದ್ರೆ ಈ ಪ್ರದೇಶದಲ್ಲಿ ಬಹುತೇಕ ಒಳ್ಳೆ ಮಳೆ ಆಗ್ತಾ ಇರೋದ್ರಿಂದ ನೀರಾವರಿಗೆ ಕೊಡುವಷ್ಟೇ ಒಂದು ರಸಗೊಬ್ಬರ ಕೊಟ್ರೆ ಉತ್ತಮವಾದ ಒಂದು ಇಳುವರಿ ನಾವು ಪಡಿಬಹುದು.
ಹ್ಞೂ
ಏನಪ್ಪಾ ಅಂತಂದ್ರೆ ಪ್ರತಿ ಎಕರೆಗೆ ಈಗ ಸಾರಜನಕ ಅಂದ್ರೆ ಅರವತ್ತು ಕೆಜಿ ಬೇಕಾಗುತ್ತೆ, ರಂಜಕ ಮೂವತ್ತು ಕೆಜಿ ಬೇಕಾಗುತ್ತೆ, ಪೊಟ್ಯಾಶು ಹದಿನೈದು ಕೆಜಿ ಬೇಕಾಗುತ್ತೆ, ಸತುವಿನ ಸಲ್ಫೇಟ್ ನಾಲ್ಕು ಕೆಜಿ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಈ ತರ ಇಷ್ಟನ್ನು ನಾವು ಗೊಬ್ಬರ ಕೊಡ್ಬೇಕಪ್ಪ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಈ ತರ ಸಿಗೋದಿಲ್ಲ.
ನಮ್ಗೆ ಅಂಗಡಿಗಳಲ್ಲಿ urea, D A P, M O P, S S P ಈ ತರ ಸಿಗುತ್ತೆ. ಈಗ ಉದಾಹರಣೆಗೆ urea, D A P, M O P ಈ ಮೂರುನು ನಾವು ಒಂದ್ ಎಕರೆಗೆ ಬಳಸ್ಬೇಕಪ್ಪ ಅಂತಂದ್ರೆ ಯೂರಿಯಾ ಆದ್ರೆ ನೂರ ಐದು ಕೆಜಿ ಬೇಕಾಗುತ್ತೆ, ಡಿ ಎ ಪಿ ಆದ್ರೆ ಒಂದು ಅರವತ್ತೈದು ಕೆಜಿ ಬೇಕಾಗುತ್ತೆ, ಎಂ ಒ ಪಿ ಇಪ್ಪತ್ತೈದು ಕೆಜಿ ಬೇಕಾಗುತ್ತೆ. ಇಲ್ಲಪ್ಪ ನಮ್ಗೆ ಡಿ ಎ ಪಿ ಸಿಗ್ಲಿಲ್ಲ, ನಮ್ಗೆ ಎಸ್ ಎಸ್ ಪಿ ಸಿಗುತ್ತೆ ಅಂತಂದಾಗ ಅವಾಗ ಯೂರಿಯಾ ಆದ್ರೆ ನೂರ ಮೂವತ್ತು ಕೆಜಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ನೂರ ಎಂಬತ್ತೇಳು ಕೆಜಿ, ಮ್ಯೂರೇಟ್ ಆಫ್ ಪೊಟ್ಯಾಶ್ ಇಪ್ಪತ್ತೈದು ಕೆಜಿ. ಸೊ ಈ ಇಷ್ಟು ಗೊಬ್ಬರ ನಮ್ಗೆ ಒಂದ್ ಎಕರೆ ಬೇಕಾಗುತ್ತೆ. ಆದ್ರೆ ಗೊಬ್ಬರನ ಕೊಡೋದಕ್ಕಿಂತ ಮುಂಚೆ ರೈತರು ಗಮನ ಇಟ್ಟು ಕೇಳ್ಕೋಬೇಕಾಗ್ತದೆ. ಈ ಬಿತ್ತನೆ ಸಮಯದಲ್ಲಿ ನೀರಾವರಿ ಪ್ರದೇಶದಲ್ಲಿ ಯೂರಿಯಾ ಗೊಬ್ಬರ ಮಾತ್ರನ ಈ ಮೂರನೇ ಒಂದು ಭಾಗ ಮಾತ್ರ ಬಿತ್ತನೆ ಮಾಡೋ ಸಮಯದಲ್ಲಿ ಕೊಡ್ಬೇಕಾಗ್ತೈತೆ. ಇನ್ನು ಪೂರ್ಣ ಪ್ರಮಾಣದ ಡಿ ಎ ಪಿ ಅಥವಾ ರಂಜಕ, ಪೊಟ್ಯಾಶ್ ಅಥವಾ ಮ್ಯೂರೇಟ್ ಆಫ್ ಪೊಟ್ಯಾಶ್ ಅಂತೀವಲ್ಲ, ಅದನ್ನ ಬಿತ್ತನೆ ಮಾಡೋ ಸಮಯದಲ್ಲಿ ಪೂರ್ಣವಾಗಿ ಕೊಡ್ಬೇಕಾಗುತ್ತೆ. ಇನ್ನ ಮೂರನೇ ಒಂದು ಭಾಗ ಯೂರಿಯಾ ಬಿತ್ತನೆ ಮಾಡೋ ಸಮಯದಲ್ಲಿ ಕೊಟ್ವಿ, ಇನ್ನು ಎರಡು ಭಾಗ ಇರುತ್ತಲ್ಲ ಅದನ್ನ ಉಳಿಕೆ ಇಪ್ಪತ್ತು ಕೆಜಿ ಏನು ಸಾರಜನಕ ಗೊಬ್ಬರ ಅಥವಾ ಯೂರಿಯಾ ಏನಿರುತ್ತಲ್ಲ ಅದನ್ನ ಮೂರಿಂದ ನಾಲ್ಕು ವಾರಗಳ ಅಂತರದಲ್ಲಿ ಕೊಡ್ಬೇಕು. ದಯಮಾಡಿ ಕಳೆ ಕಿತ್ತ ನಂತರ ಕೊಟ್ಟರೆ ಬಹಳ ಒಳ್ಳೇದು. ಇನ್ನು ಉಳಿದಿದ್ದು ಇನ್ನೊಂದು ಇಪ್ಪತ್ತು ಕೆಜಿನ ನಮ್ಗೆ ಆರರಿಂದ ಏಳನೇ ವಾರದಲ್ಲಿ ಭೂಮಿಗೆ ಕೊಟ್ರೆ ಬಹಳ ಅನುಕೂಲ ಆಗುತ್ತೆ.
ಅಂದ್ರೆ ಮೂಲ ಗೊಬ್ಬರ ಮತ್ತೆ ಮೇಲ್ಗೊಬ್ಬರವಾಗಿ ಕೊಡೋದು ಬಹಳ ಮುಖ್ಯ ಸಾರಜನಕವನ್ನ.
ಸರ್ ಹೌದು, ಮೇಲ್ಗೊಬ್ಬರ ಕೊಡ್ಲೇಬೇಕು, ಇಲ್ಲಾಂದ್ರೆ ಬೆಳೆಗೆ ನಿಗದಿತ ಸಮಯದಲ್ಲಿ ಏನು ಸಾರಜನಕ ಪ್ರಮಾಣ ಬೇಕೋ ಅದು ಸಿಗೋದಿಲ್ಲ.
ಮತ್ತೆ ನಾಲ್ಕು ಕಿಲೋಗ್ರಾಮ್ನಷ್ಟು ಸತುವಿನ ಸಲ್ಫೇಟ್ ಅನ್ನು ಕೂಡ ಕೊಡಬೇಕು ಅಂತ ಹೇಳಿರಿ, ಅದನ್ನೇನು ಸಾವಯವ ಗೊಬ್ಬರದ ಜೊತೆಯಲ್ಲಿ ಮಿಶ್ರ ಮಾಡಿ ಕೊಡ್ಬೋದಾ?
ಬಹಳ ಒಳ್ಳೇದು ಅದು. ಅದು ನಾವು ತಿಪ್ಪೆ ಗೊಬ್ಬರ ಕೊಡೋ ಸಮಯದಲ್ಲಿ ಹಾಕೋರು ಒಳ್ಳೇದು, ಅಥವಾ ಇನ್ನೇನು ಕೊನೆ ಹಂತದ ಭೂಮಿ ಸಿದ್ಧತೆ ಮಾಡ್ಕೊಳ್ಬೇಕಾದ್ರು ಕೊಟ್ರೆ ಬಹಳ ಇನ್ನೂ ಒಳ್ಳೇದು.
ಅಂದ್ರೆ ಬೇರೆ ರಸಗೊಬ್ಬರಗಳ ಜೊತೆ ಮಿಶ್ರ ಮಾಡಬಾರ್ದು,
ಮಿಕ್ಸ್ ಮಾಡಬಾರ್ದು. ವಿಶೇಷವಾಗಿ ರಂಜಕದ ಗೊಬ್ಬರದ ಜೊತೆ ಮಿಕ್ಸ್ ಮಾಡಬಾರ್ದು.
ಇನ್ನ ಪ್ರಾರಂಭದಲ್ಲಿ ಯಾವುದೇ ಬೆಳೆಗಳು ಕೂಡ ಬಹಳ ನಿಧಾನವಾಗಿ ಬೆಳಿತವೆ, ಹಾಗಾಗಿ ನಾವು ಕಳೆ ನಿಯಂತ್ರಣ ಮಾಡದೇ ಇದ್ರೆ ಬೆಳೆಗಳು ಸರಿಯಾಗಿ ಬರೋದಿಲ್ಲ. ಮುಸ್ಕಿನ ಜೋಳದ ಬೆಳೆನಲ್ಲಿ ಕಳೆ ನಿಯಂತ್ರಣವನ್ನು ಯಾವ್ಯಾವ ಮಾಡಬೇಕಾಗತ್ತೆ ಮತ್ತು ಅಂತರ ಬೇಸಾಯವೆಲ್ಲ ಯಾವ್ಯಾವ ಮಾಡಬೇಕಾಗತ್ತೆ ಅಂತೀರಿ?
ಕಳೆ ನಿಯಂತ್ರಣ ಬಹಳ ಮುಖ್ಯವಾದ ಅಂಶ. ರೈತರ ಬಾಂಧವರು ಏನಾರ ಸರಿಯಾಗಿ ಕಳೆನ ನಿಯಂತ್ರಣ ಮಾಡ್ಲಿಲ್ಲಪ್ಪ ಅಂತಂದ್ರೆ ಶೇಕಡ ಇಪ್ಪತ್ತರಿಂದ ಅರವತ್ತರವರೆಗೂ ಇಳುವರಿ ಕುಂಠಿತ ಆಗ್ತೈತೆ. ಸೊ ಅದಕ್ಕೋಸ್ಕರ ಬಿತ್ತನೆಯಾದ ಹದಿನೈದರಿಂದ ಮೂವತ್ತು ದಿವಸಗಳ ಒಳಗಾಗಿ ಒಂದ್ ಎರಡು ಬಾರಿ ಎಡೆ ಕುಂಟೆ ಅಥವಾ ಅಂತರ ಬೇಸಾಯ ಮಾಡಿದ್ರೆ ಈ ಎರಡು ಸಾಲುಗಳ ಮಧ್ಯೆ ಕಳೆಗಳನ್ನ ನಿಯಂತ್ರಣ ಮಾಡಬಹುದು. ಇನ್ನ ಸಾಲು ಒಳಗಡೆ ಇರೋಂತ ಕಳೆಗಳನ್ನ ಕೈಯಿಂದ ತೆಗಿಬೇಕಾಗ್ತೈತೆ. ಅಥವಾ ದನಗಳು ಇಲ್ಲಪ್ಪ ಅಂತಂದಾಗ ಸುಮಾರು ಕಡೆ ಈಗ ರೈತರು ಸೈಕಲ್ ವೀಡರ್ನ ಬಳಕೆ ಮಾಡ್ತಾ ಇದಾರೆ. ಸೈಕಲ್ ವೀಡರ್ನ ಬಳಕೆ ಮಾಡ್ಕೊಂಡು ಸಮೇತ ಈ ಒಂದು ಕಳೆನ ನಿಯಂತ್ರಣ ಮಾಡ್ಬೋದು. ಇಲ್ಲಪ್ಪ ಏನು ಆಗ್ಲಿಲ್ಲಪ್ಪ ಅಂತಂದ್ರೆ ಕೊನೆಗೆ ನಮ್ಗೆ ರಾಸಾಯನಿಕ ಪದ್ಧತಿಯಲ್ಲಿ ಕಳೆಗಳನ್ನ ನಿಯಂತ್ರಣ ಮಾಡ್ಬೇಕಾಗತ್ತೆ.
ಅಂದ್ರೆ ಕಳೆನಾಶಕಗಳು ಇದಾವೆ.
ಹಾ, ಕಳೆನಾಶಕಗಳು ಇದಾವೆ. ಇದರಲ್ಲಿ ಈ ಉದಯ ಪೂರ್ವ ಅಂದ್ರೆ ಪ್ರೀ ಎಮರ್ಜೆಂಟ್ ಹರ್ಬಿಸೈಡ್ಸ್ ಅಂತ, ಉದಯೋತ್ತರ ಕಳೆನಾಶಕ ಅಂತ, ಈ ತರ ಒಂದು ಎರಡು ತರದ್ದು ಕಳೆನಾಶಕ ಇದೆ. ಈಗ ಉದಾಹರಣೆಗೆ ಉದಯ ಪೂರ್ವ ಅಂದ್ರೆ ಪ್ರೀ ಎಮರ್ಜೆಂಟ್ ಅಂದ್ರೆ ಈ ಕಳೆ ಹುಟ್ಟ ಸಮಯದಲ್ಲೇ ಇದನ್ನ ಸಿಂಪಡಣೆ ಮಾಡಬೇಕು. ಸೊ ಇದನ್ನ ಯಾವ ತರ ಮಾಡ್ಬೇಕಪ್ಪ ಅಂತಂದ್ರೆ ಈಗ ನಾವು ಮುಸ್ಕಿನ ಜೋಳ ಬಿತ್ತನೆ ಮಾಡಿದ ಮೂರು ದಿವಸಗಳ ಒಳಗಡೆನೆ ಕಳೆನಾಶಕನ ಸಿಂಪಡಣೆ ಮಾಡ್ಬೇಕಾಗುತ್ತದೆ. ಒಂದು, ಸಿಂಪಡಣೆ ಸಮಯದಲ್ಲಿ ಭೂಮಿನಲ್ಲಿ ಸಾಕಷ್ಟು ತೇವಾಂಶ ಇರುವ ಬಗ್ಗೆ ಖಾತ್ರಿ ಪಡಿಸ್ಕೋಬೇಕು ರೈತರು. ಮೂರನೇದು, ಸಿಂಪಡಣೆ ಮಾಡಿದ ನಂತರ ಹೊಲದಲ್ಲಿ ಅಡ್ಡಾಡಬಾರ್ದು.
ಮತ್ತೆ ನಾಲ್ಕನೇದು, ಈ ಕಳೆನಾಶಕನ ಯಾವುದೇ ಕಾರಣಕ್ಕೂ ಶಿಫಾರಸು ಎಷ್ಟು ಮಾಡಿರ್ತಾರಲ್ಲ ಅಷ್ಟೇ ಪ್ರಮಾಣ ಮಾತ್ರ ಬಳಸಬೇಕು. ಕಡಿಮೆ ಆದ್ರೆ ಕಳೆ ಚೆನ್ನಾಗಿ ನಿಯಂತ್ರಣ ಆಗಲ್ಲ, ಜಾಸ್ತಿ ಆದ್ರೆ ಬೆಳೆಗೆ ಅನನುಕೂಲ ಆಗುತ್ತೆ. ಸೊ ಈ ತರ ಒಂದು ಮುನ್ನೆಚ್ಚರಿಕೆ ಇಟ್ಕೋಬೇಕು. ಈಗ ಉದಯಪೂರ್ವ ನೀವು ಕಳೆನಾಶಕ ಬಳಸೋದಾದ್ರೆ ಈ ಬಹಳಷ್ಟು ರೈತರು ಶೇಕಡ ಐವತ್ತರ ಅಟ್ರಜಿನ್ ಅನ್ನ ಬಳಸ್ತಾ ಇದ್ದಾರೆ ಈಗಾಗಲೇ. ಇದು ಒಂದ್ ಕೆಜಿ ಬೇಕಾಗತ್ತೆ ಒಂದ್ ಎಕರೆಗೆ. ಇದನ್ನ ಒಂದ್ ಕೆಜಿ ಒಂದು ಅಟ್ರಜಿನ್ ಇಪ್ಪತ್ತೈದರಿಂದ ಮೂವತ್ ಕೆಜಿ ಮರಳಲ್ಲಿ ಮಿಶ್ರ ಮಾಡ್ಕೊಂಡು ಹಾಕ್ಬೋದು. ಇಲ್ಲಪ್ಪ ಅಂತಂದ್ರೆ ಈ ಒಂದ್ ಕೆಜಿ ಅಟ್ರಜಿನ್ ಮುನ್ನೂರು ಲೀಟರ್ ನೀರ್ಗೆ ಬೆರೆಸ್ಕೊಂಡು ಇದನ್ನ ಒಂದ್ ಎಕರೆ ಪ್ರದೇಶಕ್ಕೆ ಸ್ಪ್ರೇ ಮಾಡಿದ್ರೆ ಈ ಕಳೆಗಳನ್ನ ನಿಯಂತ್ರಣ ಮಾಡಬಹುದು. ಇಲ್ಲ ಅಟ್ರಜಿನ್ ಸಿಗ್ಲಿಲ್ಲಪ್ಪ ಅಂತಂದ್ರೆ ಪೆಂಡಿಮಿಥಿಲಿನ್ ತರ್ಟಿ ಇ ಸಿ ಅಂತ ಒಂದು ರಾಸಾಯನಿಕ ಇದೆ, ಒಂದ್ ಲೀಟರ್ ಬೇಕಾಗುತ್ತೆ ಒಂದ್ ಎಕರೆಗೆ. ಇದನ್ನು ಸಹ ಮುನ್ನೂರು ಲೀಟರ್ ನೀರಿನಲ್ಲಿ ಬೆರೆಸ್ಕೊಂಡು ಒಂದು ಎಕರೆ ಪ್ರದೇಶಕ್ಕೆ ಇದನ್ನ ಸಿಂಪಡಣೆ ಮಾಡ್ಬೇಕಾಗತ್ತೆ. ಇದು ಉದಯಪೂರ್ವ ಅಂದ್ರೆ ಪ್ರೀ ಎಮರ್ಜೆಂಟ್ ಹರ್ಬಿಸೈಡ್ ಅಂತ. ಆ ಟೈಮಲ್ಲಿ ನಮ್ಗೆ ಸ್ಪ್ರೇ ಮಾಡಕ್ ಆಗ್ಲಿಲ್ಲಪ್ಪ ಅಂತಂದ್ರೆ ಉದಯೋತ್ತರ ಕಳೆನಾಶಕ ಅಂತ ಇದೆ, ಅಂದ್ರೆ ಪೋಸ್ಟ್ ಎಮರ್ಜೆಂಟ್ ಅಂತ. ಅಂದ್ರೆ ಕಳೆ ಆಲ್ರೆಡಿ ಹುಟ್ಟಿರುತ್ತೆ, ಹುಟ್ಟಿದ ಕಳೆನ ನಾವು ನಿಯಂತ್ರಣ ಮಾಡ್ಬೇಕಾಗತ್ತೆ. ಸೊ ಅದಕ್ಕೇನಪ್ಪ ಮಾಡ್ಬೇಕಪ್ಪ ಅಂತಂದ್ರೆ ಈ ಬಿತ್ತನೆ ಆದ ಹನ್ನೆರಡರಿಂದ ಹದಿನೈದು ದಿವಸಗಳ ಒಳಗಡೆ ಈ ಒಂದು ಈ ಸ್ಪ್ರೇನ ತಗೋಬೇಕಾಗ್ತದೆ. ಅಂದ್ರೆ ಈ ಬಿತ್ತನೆ ಆದ ಹದಿನೈದರಿಂದ ಹದಿನೈದು ದಿವಸ ಒಳಗಡೆ ಕಳೆಗಳು ಎರಡರಿಂದ ಮೂರು ಎಲೆ ನಮ್ಗೆ ಕಾಣಿಸುತ್ತೆ. ಇದು ಕರೆಕ್ಟ್ ಆದ ಸಮಯ. ಈ ಸಮಯದಲ್ಲಿ ನಾವು ಕಳೆನಾಶಕನ ಸಿಂಪಡಣೆ ಮಾಡ್ಬೇಕಾಗ್ತದೆ. ನಾನು ಇತ್ತೀಚೆಗೆ ಇಲ್ಲೆಲ್ಲ ಸುಮಾರು ಜನ ರೈತರನ್ನ ಕೇಳಿದ್ದೀನಿ, ಬಹಳಷ್ಟು ರೈತರು ಬೇರೆ ಕಂಪ್ನಿ ಲಾಡಿಸ್ ಕಳೆನಾಶಕನ ಬಳಸ್ತಾ ಇದ್ದಾರೆ. ಬೇರೆ ಬೇರೆ ಕಂಪ್ನಿಗೂ ಕಳೆನಾಶಕನು ಇದಾವೆ. ಈ ಭಾಗದಲ್ಲಿ ಜಾಸ್ತಿ ಜನ ಇದನ್ನ ಬಳಸ್ತಾ ಇದ್ದಾರೆ. ಇದು ಏನಪ್ಪಾ ವಿಶೇಷ ಅಂತಂದ್ರೆ ಇದು ಒಂದು ಮೂರು ಡಬ್ಬಿ ಕೊಟ್ಟಿರ್ತಾರೆ ರೈತರು. ಅದನ್ನ ತಯಾರಿಕೆ ಮಾಡ್ಕೊಳ್ಳೋದು ಏನಂತಂದ್ರೆ ನೂರ ಹದಿನೈದು ಎಂ ಎಲ್ ಲಾಡಿಸ್ ಅಂತ ಒಂದು ಬಾಟ್ಲಿ ಇರುತ್ತೆ. ಸೊ ಅದನ್ನ ಆರ್ ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು ಒಂದು ಬಕೆಟ್ ಅಲ್ಲಿ. ಇನ್ನೊಂದು ನಾನೂರು ಗ್ರಾಮ್ ಪೋಸ್ಟ್ ಅಂತ ಇರ್ತೈತೆ, ಅದನ್ನೊಂದು ಇನ್ನೊಂದು ಬಕೆಟ್ ಅಲ್ಲಿ ಒಂದು ಆರ್ ಲೀಟರ್ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವೆರಡನ್ನು ಸೇರಿಸಿ ಇನ್ನೊಂದು ಬಕೆಟ್ಗೆ ಸುರ್ಕೊಂಡು ಇನ್ನೊಂದು ನಾನ್ನೂರು ಎಂ ಎಲ್ ಲಾಡಿಸ್ ಆಕ್ಟಿವೇಟರ್ ಅಂತ ಒಂದು ಸಿಗುತ್ತೆ, ಅದನ್ನ ಅದ್ರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡಾಗ ನಮ್ಗೆ ಒಟ್ಟು ಹದಿಮೂರು ಲೀಟರ್ ದ್ರಾವಣ ಆಗುತ್ತೆ. ಈ ಹದಿಮೂರು ಲೀಟರ್ ದ್ರಾವಣದಲ್ಲಿ ಒಂದ್ ಲೀಟರ್ ದ್ರಾವಣ ತಕೊಂಡು ನ್ಯಾಪ್ಸಾಕ್ ಸ್ಪ್ರೇ ಇರ್ತೈತಲ್ಲ, ಸೊ ಅದಕ್ಕೆ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಇನ್ನು ಹದಿನೈದು ಲೀಟರ್ ನೀರ್ ಹಾಕೊಂಡು ಒಟ್ಟು ಹದಿನಾರು ಲೀಟರ್ ಟ್ಯಾಂಕ್ ಅಲ್ಲಿ ದ್ರಾವಣ ಒಂದ್ ಲೀಟರ್ ಪ್ಲಸ್ ಹದಿನೈದು ಲೀಟರ್ ನೀರು, ಒಟ್ಟು ಹದಿನಾರು ಲೀಟರ್ನ ಸ್ಪ್ರೇ ಮಾಡ್ತಾ ಹೋಗ್ಬೇಕಾಗುತ್ತೆ. ಒಟ್ಟು ಹದಿಮೂರು ಟ್ಯಾಂಕ್ ಒಂದು ಎಕರೆಗೆ ಬೇಕಾಗುತ್ತೆ.
ಓಹೋ.
ಸೊ ಈ ತರ ಮಾಡ್ದಲ್ಲಿ ಉತ್ತಮವಾಗಿ ಕಳೆನ ನಿಯಂತ್ರಣ ಮಾಡಬಹುದು.
ಅಂದ್ರೆ ಇದು ಉದಯೋತ್ತರ ಕಳೆನಾಶಕ, ಇದು ಲಾಡಿಸ್
ಇದು ಉದಯೋತ್ತರ ಅಂತ. ಹೌದು. ಸೊ ಅದೇ ರೀತಿ ಸಿಂಜೆಂಟಾ ಕಂಪ್ನಿದು ಸುಮಾರು ಜನ ಬಳಸ್ತಾ ಇದಾರೆ. ಅದು mesotrione two point five seven percent plus atrazine twenty two point seven percent ಅಂತ ಈ ಕಾಂಬಿ ಪ್ರಾಡಕ್ಟ್ ಬರುತ್ತೆ. ಇದನ್ನು ಸಮೇತ ಸುಮಾರು ಜನ ಬಳಸ್ತಾ ಇದ್ದಾರೆ, ಅದನ್ನು ಬಳಸಬಹುದು.
ಇನ್ನು ಅಂತರ್ ಬೇಸಾಯ ಏನಾದ್ರೂ ಮಾಡ್ಬೇಕಾಗತ್ತಾ?
ಹೌದು ಸರ್, ಈಗ ಅಂತರ ಬೇಸಾಯ ಯಾರು ಮಾಡ್ತಾರೋ ಅವ್ರಿಗೆ ಜಾಸ್ತಿ ಇಳುವರಿ ಬರ್ತಾ ಇರೋದು. ಯಾರು ಎರಡ್ ಸರಿ ಎಡೆ ಕುಂಟೆ ಮಾಡ್ತಾರಲ್ಲ ಅದು ಬಹಳ ಚೆನ್ನಾಗಿ ಇಳುವರಿ ಬರ್ತೈತೆ. ಮತ್ತೆ ಎಡೆ ಕುಂಟೆ ಸಮಯದಲ್ಲಿ ಈ ಮಣ್ಣನ್ನ ಬುಡಕ್ಕೆ ಹಾಕೋದ್ರಿಂದ ಬಹಳ ಒಳ್ಳೇದಾಗುತ್ತೆ. ಈ ಎಡೆ ಕುಂಟೆ ಸಮಯದಲ್ಲಿ ನಾವು ಮೇಲ್ಗೊಬ್ಬರ ಯೂರಿಯಾನ ಹಾಕ್ಬಿಟ್ಟು ಬುಡಕ್ಕೆ ಮಣ್ಣನ್ನ ಇದ್ ಮಾಡಿದಾಗ ಅದು ಉತ್ತಮವಾದ ಇಳುವರಿ ಕೊಡೋದಕ್ಕೆ ಅನುಕೂಲ ಆಗುತ್ತೆ.
ಇನ್ನ ಈ ಕೈ ಕಳೆ ಮಾಡೋದಾದ್ರೆ ಯಾವ್ಯಾವ ಮಾಡಬೇಕು ಅಂತೀರಿ?
ಈ ಭಾಗದಲ್ಲಿ ಕೂಲಿ ಕಾರ್ಮಿಕರದ್ದು ಕೊರತೆ ಇರೋದ್ರಿಂದ ಆದಷ್ಟು ಅವ್ರ ಮನೆಯವರು ಅವರೇ ಮಾಡ್ಕೊಂಡ್ರೆ ಬಹಳ ಒಳ್ಳೇದು. ಹೆಚ್ಚಿನದಾಗಿ ಏನು ಅದೇ ಎಡೆ ಕುಂಟೆ ಹೊಡೆದಾದ್ಮೇಲೆ ಜಾಸ್ತಿ ಕಳೆ ಇರೋದಿಲ್ಲ. ಸೊ ಮಧ್ಯದಲ್ಲಿ ಎಲ್ಲೆಲ್ಲಿ ಇರ್ತೈತೋ ಅದನ್ನ ತಕೊಂಡ್ರೆ ಆಗ್ತೈತೆ. ಇಲ್ಲಪ್ಪ ಅಂದ್ರೆ ಕಳೆನಾಶಕ್ಕೆ ಹೋದಾಗ ಆಲ್ಮೋಸ್ಟ್ ಒಂದು ತೊಂಬತ್ತೈದು ಪರ್ಸೆಂಟ್ ಕಳೆಗಳನ್ನ ನಿಯಂತ್ರಣ ಮಾಡುತ್ತೆ. ಸ್ವಲ್ಪ ಇರೋದನ್ನ ಅಲ್ಲಲ್ಲೇ ಕೈಯಿಂದ ತೆಗೆದ್ಕೊಂಡ್ರೆ ಕಳೆನ ನಿಯಂತ್ರಣ ಮಾಡಬಹುದು.
ಇನ್ನು ಇದು ಹೂ ಬರುವಂತ ಸಂದರ್ಭದಲ್ಲಿ ಏನು ಎಚ್ಚರಿಕೆ ಕ್ರಮಗಳನ್ನ ಅನುಸರಿಸಬೇಕಾಗತ್ತೆ?
ಮುಸ್ಕಿನ ಜೋಳದಲ್ಲಿ ಮೊಳಕೆ ಒಡೆಯ ಸಂದರ್ಭ, ಹೂ ಬಿಡುವ ಸಂದರ್ಭ, ಕಾಯಿ ಕಟ್ಟುವ ಸಂದರ್ಭ, ಈ ಸಂದರ್ಭದಲ್ಲಿ ಇದು ನೀರಿನ ಅವಶ್ಯಕತೆ ಬಹಳ ಕೇಳುತ್ತೆ. ಸೊ ಅದಕ್ಕೋಸ್ಕರ ಏನೋ ಮಳೆ ಕಡಿಮೆ ಆದಾಗ ನೀರಾವರಿ ಸೌಲಭ್ಯ ಇದ್ರೆ ದಯಮಾಡಿ ಅದು ಆ ಟೈಮಲ್ಲಿ ನೀರ್ ಕೊಡ್ಬೇಕಂತ ಹೇಳ್ತೀನಿ. ಜೊತೆಗೆ ಈ ಹೂವು ಬಿಡುವ ಸಂದರ್ಭದಲ್ಲಿ ಕೆಲವು ರೈತರು ಹಸುಗಳಿಗೆ ಸ್ವಲ್ಪ ಮೇವಾಗುತ್ತಂತ ಮೇಲ್ಗಡೆ ಟ್ಯಾಸಲ್ ಅಂತ ಇರ್ತೈತೆ, ಅದನ್ನ ಕಟ್ ಮಾಡ್ತಾರೆ. ದಯಮಾಡಿ ಅದನ್ನ ಯಾವ ರೈತರು ಕಟ್ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ಪರಾಗಸ್ಪರ್ಶ ಅದು ಆಗೋದಿಲ್ಲ. ಅದೊಂದು ರೈತರ ಒಂದು ಮನವರಿಕೆ ಮಾಡ್ಬೇಕಂತ ಕೇಳ್ತೀನಿ.
ಇನ್ನು ಮುಖ್ಯವಾಗಿ ವೀರಣ್ಣ ಅವರೇ, ಈ ಮುಸ್ಕಿನ ಜೋಳದ ಬೆಳೆಗೆ ಬರುವಂತ ಮುಖ್ಯವಾದ ಕೀಟ ಪೀಡೆಗಳು ಯಾವ್ಯಾವು ಅಂತೀರಿ?
ಈಗ ನಾವು ಈ ಮುಸ್ಕಿನ ಜೋಳ ಬೆಳೆಯಲ್ಲಿ ಬಹಳಷ್ಟು ಕೀಟಗಳು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ ಕಾಂಡ ಕೊರಕ ಅಥವಾ ಸೈನಿಕ ಹುಳು, ಮತ್ತೆ ಇನ್ನೊಂದು ಸಸ್ಯನು, ಇನ್ನೊಂದು ತೆನೆ ಹುಳು, ಇವು ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತೈತೆ. ಬೇರೆ ಇದಾವೆ, ಅಷ್ಟು ತೊಂದರೆ ಕೊಡೋದಿಲ್ಲ ರೈತರಿಗೆ. ಈಗ ಇದನ್ನ ಕಾಂಡ ಕೊರಕ ಅಥವಾ ಫಾಲ್ ಆರ್ಮಿವರ್ಮ್ ಇದಂತೂ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಈ ಮುಸ್ಕಿನ ಜೋಳ ಬೆಳೆಯುವಂತ ರೈತರಿಗೆ ಬಹಳ ತೊಂದರೆ ಕೊಡ್ತಾ ಇದೆ. ಇದನ್ನ ಯಾವ ರೀತಿಯಪ್ಪ ನಾವು ರೈತರು ಕಂಡುಹಿಡ್ಕೋಬೇಕಂತಂದ್ರೆ, ಇದ್ರ ಬಾಧೆ ಕಂಡು ಬಂದಾಗ ಈ ಗರಿಗಳ ಮೇಲೆ ಸಣ್ಣ ಸಣ್ಣ ರಂಧ್ರಗಳು ಕಂಡು ಬರ್ತವೆ, ಮೇಲ್ಗಡೆ ಸುಳಿಯಲ್ಲಿರೋ ಒಂದು ಎಲೆಗಳ ಮೇಲೆ, ಅಥವಾ ಎಲೆ ಸ್ವಲ್ಪ ಹಿಂಗೆ ಬಿಚ್ಚಿ ನೋಡಿದಾಗ ಆ ಉಳಿವಿನ ಇಕ್ಕೆ ಕಂಡು ಬರ್ತೈತೆ. ಸೊ ಈ ತರ ಒಂದು ಏನಾದ್ರೂ ಚಿಹ್ನೆ ಕಂಡು ಬಂದ್ರೆ ರೈತರಿಗೆ ಇದು ಕಾಂಡ ಕೊರಕದ ಬಾಧೆ ಅಂತ ತಿಳ್ಕೋಬೇಕು. ಇದನ್ನ ಬಹಳ ಸಮಗ್ರವಾಗಿ ಬಹಳ ಚೆನ್ನಾಗಿ ರೈತರು ಕಂಟ್ರೋಲ್ ಮಾಡ್ತಾ ಇದ್ರೆ ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತ ಇದು ಪಾಯಿಂಟ್ ಫೋರ್ ಗ್ರಾಮ್ ಒಂದ್ ಲೀಟರ್ ನೀರಿಗೆ ಬೆರೆಸ್ಕೊಂಡು ನೆನೆಯಂಗೆ ಇದನ್ನ ಸ್ಪ್ರೇ ಮಾಡಿದ್ರೆ ಬಹಳ ಚೆನ್ನಾಗಿ ಕಂಟ್ರೋಲ್ ಆಗ್ತಾ ಇದೆ. ಇನ್ನೊಂದು ಹುಳು ಸಸ್ಯ ಏನಂತ ಎಪಿಡ್ಸ್ ಅಂತೀವಿ. ಇದು ಈ ಗಿಡದ ಸುಳಿ ಮತ್ತೆ ಎಲೆಗಳ ಮೇಲೆ ಕುಳಿತುಕೊಂಡು ಈ ಕಪ್ಪು ಸಣ್ಣ ಸಣ್ಣ ಒಂದು ಇರುವೆ ತರ ಒಂಥರ ಹುಳುಗಳಿರ್ತವೆ, ಅವೆಲ್ಲ ಒಗ್ಗಟ್ಟಾಗಿ ಒಂದೇ ಕಡೆ ಕೂತ್ಕೊಂಡು ರಸ ಇರ್ತವೆ. ಸೊ ಇವನು ಸಮೇತ ಇಮ್ಡಾಕ್ಲೋಪಿಡ್ ಅಂತ ಇದೆ ಅಥವಾ ಅಸಿಟಾಮಿಪ್ರಿಡ್ ಅಂತ ಇದೆ. ಸೊ ಇವೆರಡು ರಾಸಾಯನಿಕ ಯಾವ್ದಾದ್ರು ಒಂದು ಬಳಸ್ಕೊಂಡು ಜೀರೋ ಪಾಯಿಂಟ್ ಫೈವ್ ಗ್ರಾಮ್ ಒಂದ್ ಲೀಟರ್ಗೆ ಬಳಕೆ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರೆ ಇದನ್ನು ಸಮೇತ ಬಹಳ ಯಶಸ್ವಿಯಾಗಿ ಕಂಟ್ರೋಲ್ ಮಾಡಬಹುದು. ಇನ್ನೊಂದು ತೆನೆ ಹುಳು ಅಂತ ಒಂದು ಹುಳು ಬರುತ್ತೆ. ಇದೇನಂದ್ರೆ ತೆನೆಯ ಮೇಲ್ಗಡೆ ಒಂದು ರೇಷ್ಮೆ ತರ ಕೂದಲು ಮೇಯ್ತೈತೆ, ಜೊತೆಗೆ ಇನ್ನು ಅರೆ ಬಲಿತ ಕಾಳು, ಇನ್ನು ಸರಿಯಾಗಿ ಬಲಿತಿರಲ್ಲ ಕಾಳು, ಅಂತ ಕಾಳು ಸಹ ತಿನ್ನುತ್ತೆ. ಈ ತೆನೆ ಹುಳುಗಳನ್ನ ನಿಯಂತ್ರಣ ಮಾಡ್ಬೇಕಪ್ಪ ಅಂತ ಏನಂತಂದ್ರೆ ಈ ಮ್ಯಾಲಾಥಿಯನ್ ಫೈವ್ ಪರ್ಸೆಂಟ್ ಡಸ್ಟ್ ಅಂತ ಸಿಗುತ್ತೆ, ಅದನ್ನ ತಗೊಬಂದು ಈ ತೆನೆ ಮೇಲೆ ಉದುರಿಸಿದ್ರೆ ಇದನ್ನು ಸಮೇತ ನಾವು ಕಂಟ್ರೋಲ್ ಮಾಡ್ಕೋಬಹುದು.
ಇನ್ನು ರೋಗಗಳು ಏನಾದರೂ ಕಂಡು ಬರ್ತಾವ ಈ ಮುಸ್ಕಿನ ಜೋಳದಲ್ಲಿ?
ಹೌದು, ಈಗ ರೋಗಗಳಂತಂದಾಗ ನಮ್ಮಲ್ಲಿ ಎಲೆ ಅಂಗಮಾರಿ ರೋಗ, ಕೇದಿಗೆ ರೋಗ, ತುಕ್ಕು ರೋಗ, ಇವು ಬಹಳಷ್ಟು ರೈತರಿಗೆ ಒಂದ್ ಸ್ವಲ್ಪ ತೊಂದರೆ ಕೊಡಂತ ರೋಗಗಳು. ಇನ್ ಬೇರೆ ಚಿಕ್ಕ ಚಿಕ್ಕ ಅವೇನಂತ ಅಷ್ಟು ಸಮಸ್ಯೆ ಕೊಡೋದಿಲ್ಲ. ಈ ಎಲೆ ಅಂಗಮಾರಿ ರೋಗಕ್ಕೆ ಬಂದಾಗ ಇದನ್ನ ಇಂಗ್ಲಿಷ್ ಅಲ್ಲಿ ಬ್ಲೈಟ್ ಅಂತ ಹೇಳ್ತೀವಿ. ಸೊ ಇದನ್ನ ಯಾವ ರೀತಿಯಪ್ಪ ರೈತರು ಕಂಡ್ಕೋಬೇಕಂತಂದ್ರೆ, ನಮ್ಮ Musukinajola ಬೆಳೆಯಂತ ರೈತರಿಗೆ ಕೃಷಿ ಇಲಾಖೆ ಮುಖಾಂತರ ಏನಪ್ಪ ಹೇಳ್ತೀವಿ ಅಂತಂದ್ರೆ, ತಾವು ಪ್ರತಿ ದಿವಸ ಅಂದ್ರೆ ವಾರಕ್ಕೆ ಕನಿಷ್ಠ ಎರಡರಿಂದ ಮೂರ್ ದಿವಸ ಒಳಗಡೆ ಒಂದ್ಸರಿ ಆದ್ರೂ ತಾವು ಭೇಟಿ ನೀಡಬೇಕು. ತಮ್ಗೇನಾದ್ರೂ ಎಲೆ ಮೇಲೆ ಏನಾದ್ರೂ ಒಂದು ಚಿಹ್ನೆನೋ ಏನಾದ್ರು ಉಳಿದು ಬಾಧೆನೋ ಕಂಡು ಬಂದ್ರೆ ತಕ್ಷಣ ನಮ್ಮ ಕೃಷಿ ಇಲಾಖೆ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಒಂದು ದೂರವಾಣಿ ಕರೆ ಮಾಡ್ಬೇಕು. ಅಥವಾ ಒಂದು ನಮ್ಮ ಒಂದು ಹೋಬಳಿ ಕೇಂದ್ರದ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿದ್ವಿ, ಆ ವಾಟ್ಸ್ಆಪ್ ಗ್ರೂಪ್ಗೆ ಅದೊಂದು ರೋಗದ್ದು ಅಥವಾ ಒಂದು ಹುಳುದು ಬಾಧೆದು ಒಂದು ಫೋಟೋ ಕಳಿಸ್ಕೊಟ್ರೆ ನಾವು ನಮ್ಮ ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿಗಳು ತುರ್ತಾಗಿ ಅವ್ರಿಗೆ ಫೋನ್ ಮುಖಾಂತರನೇ ಅದಕ್ಕೆ ಯಾವ ರೀತಿ ಒಂದು ಕಂಟ್ರೋಲ್ ಮೆಥಡ್ ತಗೋಬೇಕಂತ ತಿಳಿಸ್ತಾರೆ. ಇನ್ನೂ ಹೆಚ್ಚಿನದಾಗಿ ಏನಾದ್ರು ಸ್ವಲ್ಪ ತೊಂದರೆ ಇದ್ರೆ ನೇರವಾಗಿ ರೈತ ಹೊಲಕ್ಕೆ ನಮ್ಮ ಒಂದು ಕೃಷಿ ಸಂಜೀವಿನಿ ವೆಹಿಕಲ್ ಮುಖಾಂತರ ಬಂದು ರೈತರಿಗೆ ಸ್ಥಳದಲ್ಲಿ ತಾಂತ್ರಿಕ ಮಾಹಿತಿಯನ್ನು ನೀಡ್ತೀವಿ. ಇನ್ನ ಎಲೆ ಅಂಗಮಾರಿ ರೋಗನ ಯಾವ ರೀತಿ ಕಂಡುಹಿಡಿಯೋದಪ್ಪ ಅಂತಂದ್ರೆ, ಈ ಎಲೆಗಳ ಮೇಲೆ ಮೊದಲು ಕಂದು ಬಣ್ಣದ ಚುಕ್ಕುಗಳು ಕಾಣಿಸ್ಕೊಳ್ತವೆ. ಇವು ನಂತರ ಸ್ವಲ್ಪ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಅದು ಎಲೆಲ್ಲಲ್ಲೇ ಒಣಗ್ದಂಗ್ ಕಾಣುತ್ತೆ. ಇದು ಎಲೆ ಅಂಗಮಾರಿ ರೋಗದ ಒಂದು ಚಿಹ್ನೆ. ಸೊ ಇದನ್ನ ಯಾವ ರೀತಿಯಪ್ಪ ಕಂಟ್ರೋಲ್ ಮಾಡ್ಕೋಬೇಕಂತಂದ್ರೆ, ನಾವು mancozeb seventy five wettable powder ಅಂತ ಸಿಗುತ್ತೆ. ಇದನ್ನ ಒಂದು ಎರಡು ಗ್ರಾಮ್ನ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಕೊಂಡು ಸ್ಪ್ರೇ ಮಾಡಿದ್ರೆ ಈ ಒಂದು ರೋಗನ ಕಂಟ್ರೋಲ್ ಮಾಡಬಹುದು. ಒಂದ್ ಎಕರೆಗೆ ಐನೂರು ಗ್ರಾಮ್ ಇದು ಔಷಧಿ ಬೇಕಾಗುತ್ತೆ. ಇನ್ನೊಂದು ಕೇದಿಗೆ ರೋಗ ಅಂತ, ಇದು ಡೌನಿ ಮಿಲ್ಡು, ಇದು ಸುಮಾರು ಕಡೆ ಬರ್ತೈತೆ. ವಿಶೇಷವಾಗಿ ನಮ್ಮ ಮಳೆಗಾಲದಲ್ಲಿ ಸ್ವಲ್ಪ ಹೆಚ್ಚಿನದಾಗಿ ಬರ್ತಾ ಇರುತ್ತೆ. ಇದನ್ನ ಯಾವ ರೀತಿ ಕಂಡ್ಕೊಳ್ಳೋದಂತಂದ್ರೆ, ಎಲೆ ಇರುತ್ತಲ್ಲ, ಎಲೆ ಬುಡದಿದ್ದ ಸುಳಿವರೆಗೂ ಪಟ್ ಪಟ್ಟೆ ರೀತಿ ಒಂದು ಬಿಳಿಸ್ಕೊಂಡಂತೆ ಕಾಣಿಸ್ತಾ ಇರ್ತೈತೆ ಉದ್ದಕ್ಕೆ. ಮತ್ತೆ ಎಲೆಗಳ ಕೆಳಭಾಗದಲ್ಲಿ ಬಿಳಿ ಬಣ್ಣದ ಒಂದು ಶಿಲೀಂಧ್ರ ಬೆಳವಣಿಗೆ ಇರ್ತೈತೆ. ಈ ತರ ಬಂದಾಗ ನಾವು ಇದು ಕೇದಿಗೆ ರೋಗ ಅಂತ ಕಂಡುಹಿಡ್ಕೋಬಹುದು. ಇದಕ್ಕೆ ಮೆಟಾಲಾಕ್ಸಿಲ್ ಮತ್ತೆ ಮ್ಯಾಂಕೋಜೆಬ್ ಒಂದು ಕಾಂಬಿ ಪ್ರಾಡಕ್ಟ್ ಸಿಗುತ್ತೆ. ಇದನ್ನ ಒಂದು ಎರಡು ಗ್ರಾಮ್ ನ ಪ್ರತಿ ಲೀಟರ್ಗೆ ಬೆರೆಸ್ಕೊಂಡು ಸ್ಪ್ರೇ ಮಾಡಿದ್ರೆ ಇದನ್ನು ಕಂಟ್ರೋಲ್ ಮಾಡ್ಕೋಬಹುದು. ಇದು ಒಂದು ಐನೂರು ಗ್ರಾಮು ಔಷಧಿ ಒಂದ್ ಎಕರೆಗೆ ಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಒಂದು ತುಕ್ಕು ರೋಗ ಅಂತ, ರಸ್ಟ್ ಅಂತ ಹೇಳ್ತೀವಿ. ಇದನ್ನ ಯಾವ ತರ ಕಂಡುಹಿಡಿಬಹುದು ಅಂತಂದ್ರೆ, ಎಲೆಗಳ ಮೇಲೆ ಒಂದು ಕಂದು ಬಣ್ಣದ ಉಬ್ಬಿದ ಚುಕ್ಕೆ ತರ ಇರ್ತವೆ. ಈ ಎಲೆಗಳನ್ನ ಮುಟ್ ನೋಡಿದ್ರೆ ನಿಮ್ಗೆ ಕಬ್ಬಣ ತುಕ್ಕಿಡ್ತೈತಲ್ಲ, ಆ ತರ ಒಂದು ನಿಮ್ಗೆ ಒಂದು ಫೀಲಿಂಗ್ ಗೊತ್ತಾಗುತ್ತೆ ಎಲೆ ಮೇಲೆ ಕೈ ಇಟ್ಟಾಗ. ಸೊ ಈ ತರ ಒಂದು ತುಕ್ಕು ರೋಗ ಬಂದಾಗ ಈ ಮ್ಯಾಂಕೋಜೆಬ್ ಅಂತ ಒಂದು ಔಷಧಿನ two point five gram per ಲೀಟರ್ಗೆ ಬೆರೆಸ್ಕೊಂಡು ಸಿಂಪಡಣೆ ಮಾಡಿದ್ರೆ ಈ ಒಂದು ರೋಗನ ಸಮೇತ ನಾವು ಹತೋಟಿ ಮಾಡಬಹುದು. ಮೊದಲು ಸ್ವಲ್ಪ ಸ್ವಲ್ಪ ಬಂದಾಗೆ ಇದು ಕಂಟ್ರೋಲ್ ಮೆಜರ್ ತಗೊಂಡ್ರೆ ಒಳ್ಳೇದು. ಹೊಲಕ್ಕೆಲ್ಲ ಬಂದಾಗ ನಾವು ಕಂಟ್ರೋಲ್ ಮೆಜರ್ ತಗೊಳ್ತೀವಿ ಅಂತಂದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ.
ಇನ್ನು ಸಾಧಾರಣವಾಗಿ Musukinajola ಎಷ್ಟು ದಿನಕ್ಕೆ ಕೊಯ್ಲಿ ಬರುತ್ತೆ ಅಂತೀರಿ?
Musukinajola ಕೆಲವು ತಳಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನೂರ ಹತ್ತರಿಂದ ನೂರ ಮೂವತ್ತು ದಿನದೊಳಗಡೆ ಇದು ಕಟಾವಿಗೆ ಬರುತ್ತೆ.
ಆ ಸಂದರ್ಭದಲ್ಲಿ ನಾವು ತೆನೆಗಳನ್ನೆಲ್ಲ ಬೇರ್ಪಡಿಸ್ಕೊಂಡು ಒಣಗಿಸ್ಕೊಂಡು ಅದನ್ನ ಬೀಜ ಬೇರ್ಪಡಿಸ್ಬೇಕಾಗತ್ತೆ.
ಹೌದು ಹೌದೌದು ತೆನೆನ ಕ್ಲೀನಾಗಿ ಕಿತ್ತು ಒಂದ್ ಕಡೆ ಸಂರಕ್ಷಣೆ ಮಾಡ್ಕೊಂಡು ಸಾಧ್ಯವಾದ ಮಟ್ಟ ಅಷ್ಟನ್ನ ಅದನ್ನ ಒಂದು ಮಿಷಿನ್ ಕೊಡೋದು ಅಥವಾ ಕೈಯಿಂದ ಕೀಳೋದು ಏನೋ ಒಂದು ಕಾಳನ್ನ ಬೇರ್ಪಡಿಸೋದು ಬಹಳ ಒಳ್ಳೇದು.
ಹ್ಞೂ ಹ್ಞೂ
ಹೆಚ್ಚು ದಿನ ಕಾಳನ್ನ ತೆನೆ ಜೊತೆಲಿ ಇಡೋದ್ರಿಂದ ತೆನೆಗೆ ಬೀಳಂತ ಒಂದು ಹುಳ ಬರುತ್ತೆ, ಅದ್ರ ಸಮಸ್ಯೆ ಸಮೇತ ಜಾಸ್ತಿ ಆಗುತ್ತೆ.
ಹ್ಞೂ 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 ಒಟ್ಟಾರೆ ಇದು ಲಾಭದಾಯಕ ಬೆಳೆ ಅಂತ ಹೇಳ್ಬೋದು.
ಹೌದು, ಲಾಭದಾಯಕ ಬೆಳೆ ಅಂತ ಹೇಳ್ಬೋದು.
ಹ್ಞೂ
ಇನ್ನು ವಿಶೇಷವಾಗಿ ಲಾಭನ ಹೆಚ್ಚು ಮಾಡ್ಕೋಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೆಲವೊಂದು ನಾನ್ ಕ್ಯಾಶ್ ಇನ್ಪುಟ್ಸ್ ಅಥವಾ ಕಡಿಮೆ ಖರ್ಚಿನ ಬೇಸಾಯ ಕ್ರಮಗಳು ಅಂತ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವು ಈಗ ಉದಾಹರಣೆ, ಈ ಕಳೆದ ಸಾಲಿನಲ್ಲಿ ಆ ತಾಕಲ್ಲಿ ಏನಾದ್ರೂ ಡೌನಿ ಮಿಲ್ಡಿ ಅಥವಾ ಕೇದಿಗೆ ರೋಗ ಬಂದಿದ್ರೆ ದಯಮಾಡಿ ಆ ತಾಕಿನಲ್ಲಿ ಈ ವರ್ಷ ನೀವು ಮುಸ್ಕಿನ ಜೋಳ ಬೆಳೆನ ಬೆಳಿಬೇಡಿ, ಬೇರೆ ಯಾವ್ದಾದ್ರು ಒಂದು ದ್ವಿದಳ ಧಾನ್ಯನೋ ಯಾವ್ದಾದ್ರು ಬೇರೆ ಬೆಳೆನ ಬೆಳಿಬೇಕಂತ ಕೇಳ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನ ಪ್ರತಿ ಆರು ಸಾಲುಗಳ ನಂತರ ಒಂದು ಸಾಲು ತೊಗರಿ ಬೆಳೆನ ನೀವು ಬೆಳೆಯೋದಾದ್ರೆ ಮುಸ್ಕಿನ ಜೋಳದ ಬೆಳೆ ಕಟಾವು ಆದ ನಂತರ ಈ ತೊಗರಿ ಬೆಳೆ ಉತ್ಪನ್ನವನ್ನು ಪಡೆದ್ಬಿಟ್ಟು ಹೆಚ್ಚಿನ ಒಂದು ಆದಾಯವನ್ನು ಪಡಿಬಹುದಾಗಿದೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ತೊಗರಿ ಬೆಳೆ ಮುಸ್ಕಿನ ಜೋಳ ಕಟಾವು ಆದ್ಮೇಲೆ ಅದು ತನ್ನ ಬೆಳವಣಿಗೆನ ಜಾಸ್ತಿ ಮಾಡ್ಕೊಂಡು ಅಕ್ಟೋಬರ್ ನವೆಂಬರ್ ಅಲ್ಲಿ ಹೂವು ಮತ್ತು ಕಾಯಿ ಕೊಡುತ್ತೆ.
ಹ್ಞೂ
ಸೊ ಅದಕ್ಕೋಸ್ಕರ ಸಾಲು ಪದ್ಧತಿಯಲ್ಲಿ ತೊಗರಿ ಬೆಳೆನ ಸೇರಿಸ್ಕೊಂಡ್ರೆ ಬಹಳ ಒಳ್ಳೇದು.
ಹ್ಞೂ ಹ್ಞೂ
ಇನ್ನು ವಿಶೇಷವಾಗಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಮತ್ತು ಅದರ ಶಿಫಾರಸಿನಂತೆ ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದ್ದಾದಲ್ಲಿ ಗೊಬ್ಬರಕ್ಕೇನು ಹಾಕುವ ಹಣ ಇದೆಯಲ್ಲ ಅದರಲ್ಲಿ ಉಳಿತಾಯ ಮಾಡ್ಕೋಬಹುದು.
ಹ್ಞೂ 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 ಹ್ಞೂ
ಮತ್ತೆ ಈಗಾಗಲೇ ಹೇಳಿದಂತೆ ಬಿತ್ತನೆಗೆ ಮೂರರಿಂದ ನಾಲ್ಕು ವಾರಗಳ ಮುಂಚೆನೆ ಕೊಟ್ಟಿಗೆ ಗೊಬ್ಬರನ ಭೂಮಿಗೆ ಸೇರಿಸ್ಬೇಕಾಗ್ತದೆ.
ಹ್ಞೂ
ಇನ್ನ ವಿಶೇಷವಾಗಿ ಅದೇ ಮೊಳಕೆ ಬರುವ ಸಮಯ, ಹೂ ಬಿಡುವ ಸಮಯ, ಕಾಳು ಕಟ್ಟುವ ಸಮಯದಲ್ಲಿ ತೇವಾಂಶ ಇರೋ ತರ ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಇವಿಷ್ಟನ್ನು ಕಡಿಮೆ ಖರ್ಚಿನ ಬೇಸಾಯ ಕ್ರಮಗಳನ್ನು ರೈತರು ಪಾಲಿಸ್ಬೇಕಂತ ಕೇಳ್ಕೊಳ್ತೇನೆ.
ಹ್ಞೂ ಹ್ಞೂ ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಮುಸ್ಕಿನ ಜೋಳದ ಬೆಳೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಕೆ ಪಿ ವೀರಣ್ಣ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಎರಡು ಆರು ಎರಡು ನಾಲ್ಕು ಎಂಟು ಏಳು ಏಳು ಒಂದು ಐದು ಏಳು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಏಳು ಆರು ಎರಡು ನಾಲ್ಕು ಎಂಟು ಏಳು ಏಳು ಒಂದು ಐದು ಏಳು. ತುಂಬ ಸಂತೋಷ ವೀರಣ್ಣ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಮುಸ್ಕಿನ ಜೋಳದ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ.
Thank you.
ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ಧನ್ಯವಾದಗಳು.
ರೈತ ಬಾಂಧವರೇ, ಇದುವರೆಗೆ ಮುಸುಕಿನ ಜೋಳದ ಸುಧಾರಿತ ಬೇಸಾಯ ಈ ಕುರಿತು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಕೆಪಿ ವೀರಣ್ಣ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.